ಕಣ್ಮನ ಸೆಳೆಯುತ್ತಿರುವ ಕಲ್ಯಾಣಿ ಗಣಪತಿ. ಪುರಾಣ ಪ್ರಸಿದ್ಧ ಭಾರ್ಗವಪುರಿ ಹಿರೇಮಗಳೂರು ಕಲ್ಯಾಣಿಯಲ್ಲಿ ಗಣೇಶ ಪ್ರತಿಷ್ಠಾಪನೆ. ಕಳೆದ ಹಲವು ದಶಕಗಳಿಂದ ಸಾರ್ವಜನಿಕರ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನೆನೆಗುದಿಗೆ ಬಿದ್ದಿದ್ದ ಕಲ್ಯಾಣಿ ಇಂದು ನಿವಾಸಿಗಳ, ಭಕ್ತರ ಹಾಗೂ ಮಾಧ್ಯಮಗಳ ವರದಿಯ ಫಲಶ್ರುತಿಯಿಂದ ನವೀನ ರೀತಿಯಲ್ಲಿ ಸಿದ್ಧಗೊಂಡು ಕಂಗೊಳಿಸುತ್ತಿದೆ. ದೇವರ ಸ್ಥಳದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಪೂಜಿಸುವ ನಿಟ್ಟಿನಲ್ಲಿ ಶ್ರೀದೇವಿ ಯುವಕರ ತಂಡ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ, ಸಿಂಗರಿಸಿ ಮಂಟಪವನ್ನು ಸಿದ್ಧಗೊಳಿಸಿತ್ತು. ಸುತ್ತಲೂ ನೀರಿನಿಂದ ಆವೃತವಾಗಿದ್ದ ಕಲ್ಯಾಣಿ ವಿದ್ಯುತ್ ಅಲಂಕಾರ, ತಳಿರು ತೋರಣಗಳಿಂದ ಅರಮನೆಯಂತೆ ಕಂಗೊಳಿಸಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ.
ಪುರಾಣ ಪ್ರಸಿದ್ಧ ಸ್ಥಳವಾದ ಈ ಕಲ್ಯಾಣಿಯ ವಿಶೇಷತೆಯನ್ನು ಹಿರೇಮಗಳೂರು ಕಣ್ಣನ್ರವರು ತಮ್ಮ ನುಡಿ ಭಾವದಲ್ಲಿ ತೆರೆದಿಟ್ಟರು.
ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಭೂಮಿಕಾ ಚಾನಲಿನ ದೂರದರ್ಶನದ ವೀಕ್ಷಕರಿಗೆ ಪೂಜಾರಪ್ಪನ ಶರಣ ಸಮರ್ಪಣೆ. ಯಾವ ಊರಿನಲ್ಲೇ ಆಗಲಿ, ಯಾವ ನಗರದಲ್ಲೇ ಆಗಲಿ, ಯಾವ ಹೋಬಳಿಯಲ್ಲಾಗಲಿ ಗಣೇಶೋತ್ಸವದ ಅಂಗವಾಗಿ ನಾವುಗಳೆಲ್ಲ ಅತ್ಯಂತ ಉತ್ಸಾಹದಿಂದ ಸಂಭ್ರಮವಾಗಿ ನಮ್ಮೆಲ್ಲರ ಜಾತಿಯ ಸಂಕುಚಿತ ಬುದ್ಧಿಗಳನ್ನೆಲ್ಲ ಪಕ್ಕಕ್ಕಿರಿಸಿ ಜಾತ್ಯತೀತವಾಗಿ ರಾಷ್ಟ್ರದ ಕಡೆಗೆ ಚಿಂತನೆ ಮಾಡತಕ್ಕಂತಹ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ. ಹಾಗಾಗಿ ಅದಕ್ಕಾಗಿಯೇ ಲೋಕಮಾನ್ಯ ತಿಲಕರು ಇದನ್ನು ಗ್ರಹಿಸಿಯೇ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಬೇಕು ಅನ್ನುವುದಕ್ಕೆ ಈ ಹಬ್ಬವನ್ನು ಒಂದು ಚಾಲನೆಯ ಮೂಲಕ ರಾಷ್ಟ್ರೀಯತೆ ಕಡೆಗೆ ತಿರುಗಿಸಿದರು. ಅದರಲ್ಲಿ ಬಹುಮುಖ್ಯವಾಗಿ ನಾನು ನಮ್ಮ hiremagaluru ಗ್ರಾಮದ ಬಗ್ಗೆ ನನಗಾಗಿರುವ ಒಂದು ಸಂತೋಷವನ್ನು, ಅದು ಭೂಮಿಕಾ ಚಾನಲ್ ಈ ಮುಂಚೆ ಅದರ ಬಗ್ಗೆ ಇಡೀ ದೇವಾಲಯದ ಊರಿನ ಅಲ್ಲಲ್ಲಿಯ ಸ್ವತ್ತುಗಳೆಲ್ಲ ಸಾರ್ವಜನಿಕರಿಗೆ ತಿಳಿದಿರಬೇಕು ಅಂತಕ್ಕಂಥ ಚಳುವಳಿಕೆಗೆ ಮೊದಲು ಇಂಬು ಕೊಟ್ಟದ್ದು ಈ ಚಾನಲ್. ಅದರ ಮೂಲಕ ಈಗಾಗಲೇ ಚಾಲ್ತಿಗೆ ಬಂದಿರತಕ್ಕಂಥ ಒಂದು ಸಂತೋಷದ ವಿಚಾರ ಅಂತ ಹೇಳಿದರೆ, ಹಿರೇಮಗಳೂರಿನಲ್ಲಿ ಅನೇಕ ಮಂಟಪಗಳಿವೆ. ಅದರಲ್ಲಿ ಸಿದ್ದನಕಟ್ಟೆ ಅಂತಕ್ಕಂಥದ್ದು ಎಲ್ಲ ಊರಲ್ಲೂ ಕೊಳಗಳಿರುತ್ತೆ, ಮಂಟಪಗಳಿರುತ್ತೆ, ಎಲ್ಲ ಇರುತ್ತೆ. ಆದರೆ ನಮ್ಮ ಊರಿನಲ್ಲಿರುವ ಈ ಸಿದ್ದನಕಟ್ಟೆ ಇದೀಗ ಬಿದ್ದುದನ ನಿಲ್ಲಿಪುದು ನರನ ಮೃತ್ಯುಂಜಯತೆ ಎನ್ನುವ ರೂಪದಲ್ಲಿ ಮತ್ತೆ ಅದನ್ನು ದುರಸ್ತಿಗೊಳಿಸಿ ಇಟ್ಟ ನಂತರದಲ್ಲಿ ಊರಿನ ಹುಡುಗರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಆ ಸಿದ್ದನ ಕಟ್ಟೆಯಲ್ಲಿ ಗಣಪತಿಯನ್ನು ಕುಳ್ಳರಿಸಿ, ಇದು ಸಾರ್ವಜನಿಕರ ಕಾರ್ಯಕ್ರಮ, ಇದು ಸಾರ್ವಜನಿಕರ ಸ್ವತ್ತು ಅನ್ನುವ ಹಾಗೆ ಇವತ್ತು ಧ್ವಜ ಹಾರಿಸಿದ್ದಾರೆ. ಆ ಧ್ವಜದ ಮೂಲಕ ನಾವೆಲ್ಲರೂ ಕೂಡ ಇವತ್ತು ಆ ರೀತಿಯಾಗಿ ಉಳಿಸಿಕೊಳ್ಳುವ ಈ ನಮ್ಮ ಊರಿನ ನಮ್ಮ ಸ್ವತ್ತಿನ ಬಗ್ಗೆ ಈ ಜಾಗೃತತನ ಬಂದಿರತಕ್ಕಂಥದ್ದಕ್ಕೆ ನಾನು ಆ ಹುಡುಗರನ್ನು ಅಭಿನಂದಿಸ್ತೇನೆ. ಹೀಗೆ ಆ ರೀತಿಯಾಗಿ ತಿರುಗುವ ಹಾಗೆ ಈ ಊರಿನ ಪ್ರಮುಖವಾಗಿರ್ತಕ್ಕಂಥ ಬೇನಾಮಿಯಾಗಬಹುದಾಗಿದ್ದಂತಹ ಜಾಗಗಳನ್ನೆಲ್ಲ ನಮ್ಮ ಈ ಚಾನಲ್ ಅದು ತಮ್ಮ ಒಂದು ದೂರದರ್ಶತ್ವದಿಂದ ದೂರದರ್ಶನದ ಮೂಲಕ ಜನಗಳ ಗಮನಕ್ಕೂ ತಂದಿದ್ದರಿಂದ ಹೇಗೆ ಕಳೆದು ಹೋಗುವ ಸಂಸ್ಕೃತಿ ಮತ್ತೆ ಉಳಿಯಬಹುದು ಅನ್ನುವುದಕ್ಕೆ ನಾನು ಚಾನಲ್ಗೂ ಕೈ ಮುಗಿದಿದ್ದೇನೆ, ನಮ್ಮ ಊರಿನ ಹುಡುಗರಿಗೂ ಕೈ ಮುಗಿದಿದ್ದೇನೆ. ಎಲ್ಲ ಊರಿನಲ್ಲೂ ಕೂಡ ನೀವು ಚಪ್ಪರವನ್ನು ಕಟ್ಟಿ ದೊಡ್ಡದಾಗಿ ಕಾರ್ಯಕ್ರಮವನ್ನು ಮಾಡುವುದಕ್ಕಿಂತಲೂ ಆಯಾಯ ಊರಿನಲ್ಲಿರ್ತಕ್ಕಂಥ ದೇಗುಲಗಳಲ್ಲಿ ಪಾಳು ಬಿದ್ದ ಮಂಟಪಗಳನ್ನೆಲ್ಲ ಅಚ್ಚುಕಟ್ಟು ಮಾಡಿ ಅಲ್ಲಿ ನೀವು ಕಾರ್ಯಕ್ರಮಗಳನ್ನು ನಡೆಸಿಸಿದ್ದೇ ಆದರೆ ಹೊಸತಲ್ಲ ಚೆಲುವಲ್ಲ, ಹಳತಲ್ಲ ತರವಲ್ಲ, ಸಂಗಮದ ಸರಿಕೊಂಡಿ ಬಾಳ ನೌಕೆ ಅನ್ನುವುದಕ್ಕೆ ಹತ್ತಿರ ಆಗುತ್ತೆ. ಆದ್ದರಿಂದ ಬನ್ನಿ ಬನ್ನಿ ಬನ್ನಿ, ನಿಮ್ಮ ಮನಸ್ಸು ಸಿದ್ಧವಾಗಲಿ, ನಮ್ಮೂರಿನ ಕಟ್ಟೆಗೆ ಬನ್ನಿ. ಸಿದ್ಧನ ಕಟ್ಟೆಯಲ್ಲಿ ಗಣಪತಿ ಕೂತಿರುವುದನ್ನು ಭೂಮಿಕಾ ಚಾನಲ್ ತೋರಿಸ್ತಾ ಇದೆ. ನೀವು ನೋಡಿ ಸಂತೋಷಪಡಿ. ನಿಮ್ಮ ಊರಿನ ಸೊತ್ತು ನೀವು ಉಳಿಸಿಕೊಳ್ಳುವುದಕ್ಕೆ ಇದನ್ನು ಪ್ರೇರಣೆ ಎಂದುಕೊಳ್ಳಿ. ಏನಂತೀರಿ ಏನಂತೀರಿ? ನಮಸ್ಕಾರ.
kalyani ganapathi ಯುವಕ ಸಂಘದ ಸದಸ್ಯರು ಮಾತನಾಡಿ, 9 ದಿನಗಳ ಕಾಲ ಇಲ್ಲಿ ಗಣಪತಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶುಕ್ರವಾರದಂದು ದೀಪೋತ್ಸವವನ್ನು ಆಯೋಜಿಸಿದ್ದು, ಭಾನುವಾರದಂದು ಹಿರೇಮಗಳೂರು ಕೆರೆಯಲ್ಲಿ ಗಣಪತಿಯನ್ನು ವಿಸರ್ಜಿಸುತ್ತಿದ್ದು, chikkamagaluru ಇನ ಎಲ್ಲ ನಾಗರಿಕರು ಭಕ್ತರು ದೀಪೋತ್ಸವವನ್ನು ವೀಕ್ಷಿಸಿ ಕಲ್ಯಾಣಿ ಗಣಪತಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ಹಿರೇಮಗಳೂರಿನ ಪುರಾಣ ಪ್ರಸಿದ್ಧ ಕಲ್ಯಾಣಿ, ಇದರಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಶ್ರೀರಾಮಗೆ ಪರಶುರಾಮ ಬಂದು ಇಲ್ಲಿ ಆ ಕಲ್ಯಾಣೋತ್ಸವನ ನೆನಪಿಸಿದ ಒಂದು ಸ್ಥಳ ಈ ಪುರಾಣ ಪ್ರಸಿದ್ಧ ಸ್ಥಳ ಭಾರ್ಗವಪುರಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಮನು ಅಂತ.
ಮನು. ಮನು ಅವರೇ, ಇದು ಮೊದಲನೇ ದಿನ ನೀವು ಇಲ್ಲಿ ಕಲ್ಯಾಣಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ?
ಹೌದು ಹೌದು ಸರ್, ಇದು ಮೊದಲನೇ ಸತಿ ಕಲ್ಯಾಣಿಲಿ ಪ್ರತಿಷ್ಠಾಪನೆ ಮಾಡಿರೋದು. ಮೊದಲು ನಾವು ಅಲ್ಲಿ ಶ್ರೀದೇವಿ ಬಳಗ ಅಂತ ಮಾಡ್ಕೊಂಡು ಗಣಪತಿ ದೇವಸ್ಥಾನ ಇದೆ ಅಲ್ಲೊಂದು, ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಿದ್ವಿ. ಇದು ತುಂಬಾ ಹಾಳಾಗಿದ್ದ ಕಾರಣ ಇಲ್ಲಿ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಪ್ರತಿಷ್ಠಾಪನೆ ಈ ಮೊದಲನೇ ವರ್ಷದಿಂದ ಮಾಡ್ತಿದ್ವಿ.
ಎಷ್ಟು ದಿವಸಗಳ ಕಾಲ ಈ ಗಣಪತಿಯ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ?
9 ದಿವಸ.
9 ದಿನ.
ಹುಡುಗರೆಲ್ಲ ಸೇರಿ ನೀರೊಳಗೆ ಇಳ್ದಿದ್ದೊಂದು ಕ್ಲೀನ್ ಮಾಡಿ ಇಲ್ಲಿ ಗಣಪತಿ ಇಡಬೇಕು ಅಂತ ಮಾತಾಡ್ಕೊಂಡ್ವು. ಆಮೇಲೆ ಮತ್ತೆ ಊರವರು ಸಪೋರ್ಟ್ ಮಾಡಿದ್ರು, ಏನು ತೊಂದರೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದುವರ್ಸ್ಕೊಂಡು ಹಿಂಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಊರವ್ರದ್ದು ಸಪೋರ್ಟ್ ಮಾಡಬೇಕು ಅಂತ ಕೇಳ್ತೀವಿ. ಶುಕ್ರವಾರ ದೀಪೋತ್ಸವ ಇದೆ ಸಂಜೆ 7ರಿಂದ 7:30ಗೆ. ಮತ್ತು ಶನಿವಾರ ಹೋಮ, ಅನ್ನದಾನ, ಸಂಜೆ ಆರ್ಕೆಸ್ಟ್ರಾ ಇದೆ. ಭಾನುವಾರ ಗಣಪತಿ ವಿಸರ್ಜನೆ ಇರುತ್ತೆ.